ಇಡೀ ಕರ್ನಾಟಕ ರಾಜ್ಯತ್ ಕೊಡಗು ಡಿಸ್ಟಿಕ್ಲ ಆಪಚ್ಚಕ್ಕೆ ஒரு ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಬೋರೆ ಎಲ್ಲಿಯೂ ಆಪುಲೆ ಅನ್ನುವಂಥದ್ದು ನಾಡೋರ ಅಭಿಪ್ರಾಯ. ಅಚ್ಚಕ್ಕೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಆಪ ಕೊಡಗಿನ ನೇರಾಯ್ತು ಕ್ರೀಡಾ ಜಿಲ್ಲೆಯಿಂದೇ ಕಾಕಲು ಬರೀ ವೀರಂಗಡ ಶೂರಂಗಡ ಆರ್ಮಿ ಪರ್ಸನ್ಸ್ ಕೂಡ ನಾಡಲ್ಲ, ಕ್ರೀಡಾ ಚಟುವಟಿಕೆರ ನಾಡು ಕೂಡ ಅಕ್ಕು. ಇಕ್ಕಾಗಲೇ ಇದು ಅದು ಕೊಡವ ಫ್ಯಾಮಿಲಿ ಕಪ್ ಹಾಕು, ಬೋರೆ ಬೋರೆ ಆರ್ಗನೈಸೇಷನ್ ಹಾಕು, ಬೋರೆ ಬೋರೆ ಜನಾಂಗತ್ರ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಹಾಕು. ಟೋಟಲಿ ಕೊಡಗಲ ಆಪಚ್ಚಕ್ಕೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇಡೀ ಕರ್ನಾಟಕದ ಎಲ್ಲಿಯೂ ಆಪಕ್ಕಿಲ್ಲ ಅನ್ನೋದು ನಾಡೋರ ಅಭಿಪ್ರಾಯ. ಈಗ ಕೊಡವಕ್ಕೆ ಸಂಬಂಧಪಟ್ಟನಕ್ಕೆ Kundolanda hockey cup two thousand twenty four ನಡೆದುಂಡು. ಅಂದರೆ ಕ್ರಿಕೆಟ್ ಕಪ್ ಇದೇ ಏಪ್ರಿಲ್ ಇರುವತ್ತೊಂದಂಜ ಸ್ಟಾರ್ಟ್ ಅಪ್ಪ. ಅಂಡ ಮಧ್ಯತ್ ஒரு ವಿಶೇಷ ಅನಂತ ஒரு ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ನಡಪ, ಫ್ಯಾಮಿಲಿ ಕಪ್ ನಡಪ. ಅದು ಬೋರೆ ಒಂದು ಅಲ್ಲ, tug of war Bottolanda cup two thousand twenty four ಕೇರ್-ಬಲಿ ನಮ್ಮೆ ದಂಡಾಯಿರತ್ತಿ ಇರುವತ್ನಾಲು ಈ ಕುರಿ ಬೊಟ್ಟೋಳಂಡ ಫ್ಯಾಮಿಲಿ ಕಾರ ಇವರು ಕೇರ್-ಬಲಿ ನಮ್ಮೆನ ಆರ್ಗನೈಸ್ ಮಾಡಿ ತುಂಬ ಚಾಯೋಡೆ ನಡ್ತುವಂಥ ஒரு ನೆಟ್ಟಲು ಬಲ್ಲಿಯವರ ಪ್ರಯತ್ನ ನಡೆದುಂಡು ನಾಪೋಕ್ಲು ನಡಪ. ಅದು ಇದೇ ಏಪ್ರಿಲ್ ಪದಿನೆಟ್ಟಂಜ ಶುರು ಆಯ್ತು, ಇರುವತ್ತೊಂದು ಗತೆ ನಡಪ. ನಾಲ್ಕು ದಿನತ್ರ ஒரு ಫ್ಯಾಮಿಲಿ ಕಪ್ ಟೂರ್ನಮೆಂಟ್. ಈ ஒரு ಟೂರ್ನಮೆಂಟ್ಲ ಪ್ರತಿಯೊಬ್ಬನೂ ಕೂಡಿ ಆಡುಂಡು ಬೊಟ್ಟೋಳಂಡ ಫ್ಯಾಮಿಲಿಗೆ ಒತ್ತಾಸೆ ಆಯ್ತು ನಿಕ್ಕೊಂಡು ಅಣ್ಣನ ನಾನು ಈ ಮೂಲಕ ನಿಂಗೆ ஒரு ವಿನಂತಿ ಮಾಡಿ. ಹಾಯ್ ಹಲೋ ನಮಸ್ಕಾರ ಸಮಸ್ತ BHEEMS DREAM YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಭೀಮಯ್ಯ ಬಾಚಮಾಡ. ஒரு ವಿಶೇಷ ಅಂತ ವೀಡಿಯೋದ್ರ ಮೂಲಕ ನಿಂಗಡ ಮೂಲಕ ಬಂದನಳ. ಕೊಡವ ಕೇರ್-ಬಲಿ ನಮ್ಮೆ ಅನ್ನೋದು ಕೊಡವ ಸಂಸ್ಕೃತಿಲೇ ಅಡಗಿನಂಥ ஒரு ಆ ಕಲ್ಚರ್. ಅದು ಕೊಡವ ಕಲ್ಚರ್ಲೇ ಉಳ್ಳಂಥದ್ದು. ಅನಾದಿ ಕಾಲತ್ತಿಂಜಲು ಕೊಡವ ಜನಾಂಗತ್ತು ಕೊಡವ ಸಂಸ್ಕೃತಿಲು ಇದು ತೆಂಗೆ ಬಲಿ ಈ ನಮ್ಮೆಲ್ಲಿ ನಾ ನಾಡು ಮಂದಲು ತೆಂಗೆ ಬಲಿ ಅನ್ನುವಂಥ ஒரு ಪ್ರೋಗ್ರಾಮ್ ನಡೆದ ನಿಂತೆ. ಅದು ಸುಮಾರು ಜನಕ್ಕೆ ಗೊತ್ತಿಕ್ಕು. ಇಕ್ಕಲು ನಂಗಡ ವಿಶೇಷವಾಗಿ ಬೆಸ್ಕೂರ್ಲು ಕೊಲದೇವಡ ನಮ್ಮೆ ನಡಪಕ್ಕ ತೆಂಗೆ ಬಲಿ ஒரு ಪೈಪೋಟಿ ನಡಪ. ಅದೇ ಪೋಲೆ ನಂಗಡ ಟಗ್ ಆಫ್ ವಾರ್ ಸ್ಥಾಪಕ ಅಧ್ಯಕ್ಷ ಆದಂತಹ ಪೊನ್ನೋಳ್ ತಂಡ ಕಿರಣ್ ಅನ್ನೋ ಪ್ರಕಾರ ಊರು ಮಂದಿಲು ಶಕ್ತಿ ಕೋಲು ಅನ್ನುವಂತಹ ஒரு ஒரு ಕಾಂಪಿಟೇಷನ್ ನಡೆದ ನಿಂತಲೋ ಅದು ಈ ಟಗ್ ಆಫ್ ವಾರ್ರ ಮೂಲ. ಇವರು ಕೇರ್-ಬಲಿ ಅಂತ ಉಂಡು ಅದಂಡ ಮೂಲ ಈ ತಂಗೆ ಬಲಿ ಪಿಂಜ ಶಕ್ತಿ ಕೋಲು ಅನ್ನುವಂಥ ದಂಡು ಆ್ಯಕ್ಟಿವಿಟೀಸ್. ಸೊ ಇದು ನಂಗೆ ಸಂಸ್ಕೃತಿಯಲ್ಲಿ ಉಳ್ಳಂಥದ್ದು ಕೇರ್-ಬಲಿ ನಮ್ಮೆ. ಅದು ಪರಮೇಲಿಂಜ ಬಂತಲೇ. ಈಗ ಹಾಕಿ ನಡ್ತಂತಂಗಿ ಅದು ಬ್ರಿಟಿಷ್ ಕಡೆಯಿಂದ ಬಂದದ್ದು, ಕ್ರಿಕೆಟ್ ನಡ್ತಂತಂಗಿ ಕೂಡ ಬ್ರಿಟಿಷ್ ಕಡೆಯಿಂದ ಬಂದದ್ದು. ಸೊ ಇಂದೊರು ಬಲ್ಯ ಪೆದ ಆಯ್ತು ಹಾಕಿಗೆ ಪಿಂಜ ಕ್ರಿಕೆಟ್ಗೆ. ಹಾಕಿ ವಿಶೇಷ ಆಯ್ತು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಎಲ್ಲಕ್ಕೂ ಗೊತ್ತುಳ್ಳಂಥದ್ದು. ಸೊ ಭಾರಿ ಚಾಳು ನಡೆದ ಪ್ರತಿ ಕಾಲ ಓರೋರ ಒಕ್ಕ ಓರೋರ ಅದೇ ಹಾಕಿ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿ ನೋಡು. ಅದೇ ಪೋಲೆ ಕೇರ್-ಬಲಿ ನಮ್ಮಕ್ಕೆ ஒரு ಬಲ್ಯರು ಒತ್ತಾಸೆ ಕಟ್ಟುಂಡು. ಈ ಕೇರ್-ಬಲಿ ನಮ್ಮ ಇತಿಹಾಸ ಅದೇ ನಾನು ಫಸ್ಟ್ ನನಗೆ ನಂಗಡ ಕಲ್ಚರ್ಲೆ ನಂಗಡ ಸಂಸ್ಕೃತಿಲೇ ನಂಗಡ ಜನಾಂಗತೆ ಅಡಂಗಂತ ஒரு ಇದು ಅಂಚಿಗೆ ಅದನ್ನು ಮೂಲ ಬಂತು ನಂಗಡ ಸಂಸ್ಕೃತಿಲೇ ಉಂಡು ಶಕ್ತಿ ಕೋಲು ಅನ್ನುವಂಥದ್ದು ಪಿಂಜ ತೆಂಗೆ ಬಲಿ ಈ ದಂಡಂಡ ಅಪ್ಗ್ರೇಡೆಡ್ ವರ್ಷನೇ ಇಕ್ಕದ್ರ ಕೇರ್-ಬಲಿ ಅನ್ನುವಂಥದ್ದು ஒரு ನಂಗಡ ஒரு ಅಭಿಪ್ರಾಯ. ಅದನ್ನ ಬಲ್ಲಿ ಅಧ್ಯಯನ ಒಂದು ನಂಗೆ ನಾನು ನಾ ಗೊತ್ತಿಲ್ಲ ನಾನು ಮಾಡಿದ್ಲೆ, ಬಟ್ ನೇರಾಯ್ತು ಈ ದಂಡಂಡ ஒரு ಇನ್ಸ್ಪಿರೇಷನ್ ಬೆಚ್ಚಂಡೆ ಈ ಕೇರ್-ಬಲಿ ಮಿಂಜಕ್ಕೆ ಅಪ್ಗ್ರೇಡೆಡ್ ವರ್ಷನ್ ಒಂದು ನಾಡೋರ ಅಭಿಪ್ರಾಯ ನಂದು.
ಸೊ ದಂಡಾಯಿರತ್ತ ಇರುವತ್ತಂಡಂಗ್ ಕೇರ್-ಬಲಿ ನಮ್ಮೆ ಪ್ರಾರಂಭ ಆಪ. ಪೊನ್ನೋಳ್ ತಂಡ ಒಕ್ಕಕಾರ ಪೊನ್ನೋಳ್ ತಂಡ ಕಿರಣ್ ಅಂಗಡವರು ಲೀಡರ್ಶಿಪ್ಲು ಇದೊರು ಕಾರ್ಬಾರ್ ನಡಪ. ಇಲ್ಲಿ ಪೊನ್ನೋಳ್ ತಂಡ ಕಿರಣ್ರ ஒரு ಬಲ್ಲೆ ஒரு ಕಾಂಟ್ರಿಬ್ಯೂಷನ್ ಈ ಕೇರ್-ಬಲಿ ನಮ್ಮೆ ಕೊಂಡು. ಪಾಂಡಂಡ ಕುಟ್ಟಪ್ಪ ಅಂಕಲ್ ಎಂದನೆ ಹಾಕಿ ನಮ್ಮೆರ ஒரு ಜನಕ ಅಂದು ಕಾಕುವ, ಅದೇ ಪೋಲೆ tugofwar ஒரு ಜನಕ ಸ್ಥಾಪಕ ಅಧ್ಯಕ್ಷ ಪೊನ್ನೋಳ್ ತಂಡ ಕಿರಣ್ ಅಂಗಕ್ಕೆ ಈ ಕೇರ್-ಬಲಿ ನಮಗೆ ಸಂಬಂಧಪಟ್ಟನಕ್ಕೆ ஒரு ಬಲ್ಲೆ ஒரு ಹ್ಯಾಟ್ಸ್ ಆಫ್ ಅಣ್ಣತೆ ಅನ್ನೋದು. ಸೊ ದಂಡಾಯಿರತ್ತ ಇರುವತ್ತಂಡಂಗ್ ಕೇರ್-ಬಲಿ ನಮ್ಮೇನ ಫಸ್ಟ್ ಟೈಮ್ ಪೊನ್ನೋಳ್ ತಂಡ ಒಕ್ಕಕಾರ ಸ್ಟಾರ್ಟ್ ಮಾಡುವ. ಈ ಸ್ಟಾರ್ಟ್ ಮಾಡುವಂಥ ಸಂದರ್ಭ ಸುಮಾರು ஒரு ನಾಲ್ಪತ್ತ ದಂಡು ಆ ಟೀಮ್ ಕೂಡಿ ಆಡುವ. ಅದೇ ಪೋಲೆ ದಂಡಾಯಿರತ್ತ ಇರುವತ್ತ ಮೂರಂಗ್ ಚಟ್ಟಂಗಡ ಫ್ಯಾಮಿಲಿಕಾರ ಇವರು ಕೇರ್-ಬಲಿ ನಮ್ಮನೆ ನಡೆತ್ತುವ. ನೂಟಿ ಎಳುವತ್ತ ದಂಡು ಟೀಮ್ ಈ ஒரு ಕೇರ್-ಬಲಿ ನಮ್ಮೇಲೆ ಕೂಡಿ ಆಡುವ. ಅದೇ ಪೋಲೆ ಈ ಕುರಿ ಬೊಟ್ಟೋಳಂಡ cup two thousand twenty four ನಡೆದನುಂಡು, family cup tugofwar ನಡೆದನುಂಡು. ಇದತ್ತು ಬೊಟ್ಟೋಳಂಡ ಒಕ್ಕಕಾರ இருநூறு ಫ್ಯಾಮಿಲಿರ ஒரு ಟಾರ್ಗೆಟ್ ಬೆಚ್ಚಂಡಿತ್ತೆ. ಸೊ ಈ இருநூறு ಫ್ಯಾಮಿಲಿರ ಟಾರ್ಗೆಟ್ ರೀಚ್ ಆನೊಂಚಿಗೆ ನಂಗೆಲ್ಲರೂ ஒரு ಬಲ್ಲೆ ஒரு ಒತ್ತಾಸೆ ಕೊಡ್ತಿತ್ತು. ಬೊಟ್ಟೋಳಂಡ ಆ ಫ್ಯಾಮಿಲಿರ ಕೂಡ ஒரு ಕೈ ತೊತ್ತು ನಿಕ್ಕೊಂಡು ಕೈ ಜೋಡಿಸಿಟ್ಟು ನಿಕ್ಕೊಂಡು ಅನ್ನೋದು ನಾನು ಪ್ರತಿ ஒரு ಒಕ್ಕಕ್ಕೂ ಇಲ್ಲಿ ಎಣ್ಣೆನುಳ್ಳ. ಗ್ರೌಂಡ್ ಫೀಸ್ ಒಂದು ಜಾಸ್ತಿ ಇಲ್ಲ. ಆ ಮಕ್ಕಳ ಪೊಮ್ಮಕ್ಕಳ ನಿನ್ನ ದಂಡು ಟೀಮ್ ಮಾಡೋದು, ಆ ಮಕ್ಕಳ ಪೊಮ್ಮಕ್ಕಳ ಒರೇ ಫ್ಯಾಮಿಲಿ ದಂಡು ಟೀಮ್ ಬಾತಂಗಿ ಬರೀ ಆಯಿರತ್ತಿ ಅഞ്ഞೂರು ರೂಪಾಯಿ ಗ್ರೌಂಡ್ ಫೀಸ್, ಓರ್ ಟೀಮ್ ಬಾತಂಗಿ ಆಯಿரம் ರೂಪಾಯಿ ಗ್ರೌಂಡ್ ಫೀಸ್. ಏಪ್ರಿಲ್ ಪದಿನೆಟ್ಟಲಿಂಜ ಇರುವತ್ತೊಂದು ಗತನೆ ನಡಪಂತ ಇವರು ಅದ್ದೂರಿ ನಮ್ಮೆ ಭಾರಿ ಚಾಯೋಡೆ ನಡ್ಕೊಂಡು ಒಂಚಂಗಿ ನಂಗೆಲ್ಲ ಕೈ ತೊತ್ತು ನಿಕ್ಕೊಂಡು. ಸೊ ಐಂಗಳು ಬೊಟ್ಟೋಂಡ ಕಾರಳು ಬೊಟ್ಟೋಂಡ ಫ್ಯಾಮಿಲಿಯು ಕೂಡ ஒரு ಬಲ್ಲೆ ಮಟ್ಟತ್ಲು ಈ ನಮ್ಮೆನ ಚಾಯೋಡೆ ನಡ್ತುವಂತ ನಿಟ್ಟಲು ஒரு ಅಚ್ಚಗೆ ಯೂನಿಕ್ ಐಡಿಯಾಸ್, ஒரு ಅಚ್ಚಗೆ ಇನೋವೇಷನ್ಸ್ ಬೆಚ್ಚಂಡು ಭಾರಿ ಚಾಯೋಡೆ ಆರ್ಗನೈಸ್ ಮಾಡುವಂಥ ஒரு ಬಲ್ಯ ಪ್ರಯತ್ನ ತುಂಡು ಅದಂಗೆಲ್ಲ ನಂಗೆ ಕೈಗೂಡುಂಡು. ಆ ಕೊಡವ ஒரு ದಾಖಲೆ ಪ್ರಕಾರ ಎಟ್ನೂರಿಂದ ಆಯಿರ ಆಯಿರತ್ತಿ இருநூறு ಫ್ಯಾಮಿಲಿ ಉಳ್ಳಂಥ ಕೊಡವ ಜನಾಂಗ. ಅದತ್ತು ಹಿಂಗೆ ಅದೇ ஒரு இருநூறு ಫ್ಯಾಮಿಲಿ ಟಾರ್ಗೆಟ್ ಬೆಚ್ಚಂಡಿತ್ತು. ಅದು ಫುಲ್ಫಿಲ್ ಆಯ್ತೆ ಆಂಡು ಫುಲ್ಫಿಲ್ ಆಪಕ್ಕೆ ಎಲ್ಲರೂ ಸಹಕರಿಸಿಕೊಂಡು ನಾನು ಈ ನಾಡ ஒரு ವಿಡಿಯೋತ್ರ ಮೂಲಕ ನಿಂಗೆ ಎಲ್ಲರಿಗೂ ಮನವಿ ಮಾಡಿ ನೋಡ. ಇದಕ್ಕೆ ಬಲ್ಲೆ ಎಫರ್ಟ್ ಒಂದಿಲ್ಲ. ಈಗ ಎಕ್ಸಾಂಪಲ್ ನಿಂಗೆ ಹಾಕಿ ನಟ್ಟಂತಂಗಿ ಅಲ್ಲಿ ನಾ ಜಸ್ಟ್ ಎಕ್ಸಾಂಪಲ್ ನೋಡ, ಅಲ್ಲಿ ನಿಂಗೆ ಪರ್ ಹೆಡ್ ஒரு அஞ்சூறு ರೂಪಾಯಿ ಖರ್ಚು ಮಾಡುವಂಥ ஒரு ಸಂದರ್ಭ ಬಕ್ಕು. ಆಚೆಂಗೆ ಇಲ್ಲಿ ನಿಂಗಕ್ಕೆ ಏದು ಖರ್ಚಿರ ಬಲ್ಲೆ ಬಟ್ಟೆ ಇಲ್ಲ, ஒரு இருநೂರು ರೂಪಾಯಿ ஒரு ಮುನ್ನೂರು ರೂಪಾಯಿ ಈ ஒரு tugofwarக்கு நீங்கள் ಪ್ರತಿಯೊಬ್ಬನು ಪಾರ್ಟಿಸಿಪೇಟ್ ಮಾಡಲು. ಅಂಚಂಗೆ ಏದೇ ರೀತಿಯ ஒரு ಖರ್ಚಿಪ್ಪಲೆ. ಇದೊರು ತಾಕತ್ರ ಪ್ರಶ್ನೆ, ಇದೊರು ಖುಷಿರ ಪ್ರಶ್ನೆ, ಇದೊರು ಆತ್ಮ ಗೌರವತರ ಪ್ರಶ್ನೆ, ನಂಗಡ ಒಕ್ಕ ಪಾರ್ಟಿಸಿಪೇಟ್ ಮಾಡಿ ನುಳ್ಳಲ್ಲ ಉಂಡಲ್ಲ ಅನ್ನುವಂಥ ஒரு ಆತ್ಮ ತೃಪ್ತಿರ ಪ್ರಶ್ನೆ. ಸೊ ಇದನ್ನೆಲ್ಲ ಮನಸ್ಸಲ್ಲಿ ಬೆಚ್ಚಂಡು ಪ್ರತಿಯೊಬ್ಬನು ಈ ஒரு tugofwar ಆ ಕೇರ್-ಬಲಿ ನಮ್ಮೆಲ್ಲ ಕೂಡಿಯಾಡಿ ಅನ್ನಿ ನಾನು ನಿಂಗೆಲ್ಲರಿಗೂ ವಿನಂತಿ ಮಾಡಿ ನೋಡ. ಏಪ್ರಿಲ್ ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಆಯ್ತಿಪ್ಪ. ಸೊ ಮಿಂಜ ಬಯ್ಯ ನೋಟತೆ ಪ್ರತಿಯೊಬ್ಬನು ಎಂಟ್ರಿ ಎಡ್ತೊಳಿ ಎಂಟ್ರಿ ಎಡ್ತೊಳಿ. ಕೇರ್-ಬಲಿ ನಮಗೆ I think ಏಳು ಮೆಂಬರ್ಸ್ ಉಂಡಿಂಗ್ ಮದಿ. ಹಾಕಿ ಹಾಕಿಗೆ ಎಕ್ಸಾಂಪಲ್ ಆಲ್ಮೋಸ್ಟ್ ஒரு ಸಿಕ್ಸ್ಟೀನ್ ಮೆಂಬರ್ಸ್ ಬಂಡು ಫೋರ್ಟೀನ್ ಮೆಂಬರ್ಸ್ ರಚಕ್ ಆ ಪ್ಲೇಯರ್ಸ್ ಬೋಂಡ್ ಶಾಪ. ಆಚೆಂಗಿ ಕೇರ್-ಬಲಿ ಮೇಲೆ ಕ್ರಿಕೆಟ್ಲು ಕೂಡ ಆಚೆಗೆ ಆಲ್ಮೋಸ್ಟ್ ಸಿಕ್ಸ್ಟೀನ್ ಮೆಂಬರ್ಸ್ ಕೊಂಡು ಲೆವೆನ್ ಮೆಂಬರ್ಸ್ ಫೀಲ್ಡ್ ಕಳಿವ ಇದನ್ನೇ. ಹಿಂಗೆ ಕೇರ್-ಬಲಿ ಮೇಲೆ Five to I think seven to eight members ಉಂಡೆಂಗ್ ಮದಿ. ಸೊ ನಿಂಗ ತಾಕತ್ನ ಕಾಟಿ ಇಡೀ ಉಲಗಕ್ಕೆ ಪರಿಚಯ ಆಡು. ಇದು ಕೂಡ ஒரு Guinness Book of Records ಬಕ್ಕಡು. ಕೇರ್-ಬಲಿ ನಮ್ಮೆ ಕೂಡ ಕೊಡಗಲು ಬಲ್ಲೆ ಮಟ್ಟತ್ರ ಯಶಸ್ವಿ ಆಡು. ಸೊ ಸ್ಥಾಪಕ ಅಧ್ಯಕ್ಷ ಪೊನ್ನೋಳ್ ಪೊನ್ನೋಲ್ ತಂಡ ಕಿರಣ್ ರಂಗಕ್ಕೂ ನಲ್ಲದಾಡು. ಸೊ ஒரு ಯೂನಿಕ್ ಐಡಿಯಾ, ஒரு ಇನೋವೇಷನ್ ஒரு ಐಡಿಯಾತ್ ಈ ಕೇರ್-ಬಲಿ ನಮ್ಮೆನ ಪ್ರಾರಂಭ ಮಾಡಿಚ. ಅದು ಬಲ್ಲೆ ಮಟ್ಟದ ನಡ್ದಂಡು ಪೋಂಡು ಕಾಲತಿಂಜ ಕಾಲಕ್ಕೆ ಅದಂಡ ಎಂತ ಎಣ್ಣು ಅದಂಡ ಪೆದ ಬಲ್ಲೆ ಮಟ್ಟತ್ತು ಇಡೀ ಉಲಗತ್ತೆ ಕೇಳಿ ಬಪ್ಪನಕ್ಕೆ ಕೇಳಿಕೊಂಡು ಬಪ್ಪನಕ್ಕೆ ಆಡು ನಾನು ಈ ಮೂಲಕ ವಿನಂತಿ ಮಾಡಿ. ಸೊ ಪ್ರತಿಯೊಂದು ಫ್ಯಾಮಿಲಿಗೂ ನಾನು ನಾಡೋರ ವಿನಂತಿ, ದಯಬೆಚ್ಚಿತ್ತು ಕೂಡಿಯಾಡಿ. ಕೇರ್-ಬಲಿ ನಮ್ಮೆ ವಿಶೇಷವಾಯ್ತು ಇದು ನಂಗಡ ಸಂಸ್ಕೃತಿಯ ನಮ್ಮೆ, ನಂಗಡ ಕಲ್ಚರ್ಲೇ ಬಂದಂತಹ ನಮ್ಮೆ. ಇದನ್ನು ದಾರು ಕಡೆಗಣನೆ ಮಾಡ್ತಿ. ഇരുന്നೂರು ಮಿನಿಮಮ್ ഇരുന്നೂರು ಟೀಮರ ಟಾರ್ಗೆಟ್ ಬೆಚ್ಚಣಿತ್ತು ಅದು ರೀಚ್ ಆಯ್ತೆ ಅಂಡು ಪ್ರತಿಯೊಬ್ಬನು ಇನ್ನೂ ದಂಡು ಮುಂದಿನ ಹತ್ರ ಒಂದು ಅವಕಾಶ ಉಂಟು ಎಂಟ್ರಿ ಎಡ್ತಗೊಳ್ಳಂಗೆ. ಏಪ್ರಿಲ್ ಪತ್ತು ಬೈಟಾಪಕ ಆರು ಗಂಟೆಗತ್ತನೆ ಒಂದು ಅವಕಾಶ ಉಂಟು. ದಯವೆಚ್ಚಿತ್ತು ಪ್ರತಿಯೊಬ್ಬನು ಎಂಟ್ರಿ ಎಡ್ತುವಂಥ ಒಂದು ಪ್ರಯತ್ನ ಮಾಡಿ. ತುಂಬ ಕಮ್ಮಿ ಸಮಯಕ್ಕೆ ನಿಮಗೆ ರಿಸಲ್ಟ್ ಕೊಟ್ಟುವಂಥ ಒಂದು ಗೇಮ್ ಇದೆ, ನಿಂಗಡ ತಾಕತ್ನ ಕಾಟುವಂಥ ಒಂದು ಗೇಮ್ ಇದೆ. ಹಾಂ, ಇದೊರು ಶಕ್ತಿ ಪ್ರದರ್ಶನದ ಒಂದು ಗೇಮ್ ಇದೆ. ಸೊ ಇದನ್ನೆಲ್ಲ ನಿಂಗೆ ಕಾನ್ಸಂಟ್ರೇಟ್ ಮಾಡಿಂಡು ನಾ ಪಿಂಜ ನಂಗಡ ಸಂಸ್ಕೃತಿಯ ಗೇಮ್ ಇದು, ಅದನ್ನು ಮರ್ಕತಿ. ಶಕ್ತಿ ಕೋಲಂದು ಅಂತ ಆ ಕೋಲ್ ಪೊಯ್ಯೋ ಆ ಕೋಲನ್ನೇ ಪುಡ್ಚಂಡು ಪುತ್ತರಿ ಕೋಲನ್ನೇ ಪುಡ್ಚಂಡು ಅಪ್ಪರಿಪ್ಪರ ಕೂಡಿಂಡು ಊರು ಮಂದಲು ಓರ್ ಒಕ್ಕ ಇನ್ನೊರು ಒಕ್ಕ ದಾರು ಒಕ್ಕತ್ರ ಸ್ಟ್ರಾಂಗೆಸ್ಟ್ ಪರ್ಸನ್ ಏದು ಒಕ್ಕ ಸ್ಟ್ರಾಂಗ್ ಅನ್ನೋದನ್ನ ಅಲ್ಲಿ ಮಂದಲು ಮಾಡಿ ನಿಂತಲು ಮಿಂಜ. ಸೊ ಅದೇ ಇಕ್ಕ ಕೇರ್-ಬಲಿ ಅನ್ನಿಂಡು ಅದನ್ನದೇ ஒரு ಮೂಲ ಬೆಚ್ಚಂಡು ಕೇರ್-ಬಲಿ ಅನ್ನಿಂಡು ಇಕ್ಕ ಬಂದ ನೋಡಂತದ್ದು. ಸೊ ಈ ಗೇಮ್ ಬಲ್ಯ ಮಟ್ಟದಲ್ಲಿ ಯಶಸ್ವಿ ಆಂಡು ಬಲ್ಯ ಪೆದ ಬಕ್ಕೊಂಡು ನಾನು ಈ ಮೂಲಕ ನಿಮಗೆ ಎಲ್ಲರಿಗೂ ವಿನಂತಿ ಮಾಡಿವೆ. ಸೊ ದಯವಿಟ್ಟು ಪ್ರತಿಯೊಬ್ಬನು ಎಂಟ್ರಿ ಮಾಡಿ, ಎಂಟ್ರಿ ಕೊಡಿ. ಬಲ್ಯ ಅಮೌಂಟ್ ಗ್ರೌಂಡ್ ಫೀಸ್ ಬಲ್ಯ ಅಮೌಂಟ್ ಒಂದಿಲ್ಲ, ಚೆರಿಯ ಅಮೌಂಟ್. ಇನ್ನು ಚೆರಿಯ ಚೆರಿಯ ಖರ್ಚಿಲೆ ಹೆಚ್ಚಕ್ಕೆ ಪಡೋಣ ஒரு ಚೆರಿಯ ಖರ್ಚಿಲೆ ஒரு ತುಂಬ ಖುಷಿ ಪಡುವಂಥ ஒரு ಗಳಿಗೆ ದಿನ ನಂಗೆ ಕಿಟ್ಟುವ ಎಲ್ಲರಿಗೂ ಆ ದಿನ ಕಿಟ್ಟಡು ಅನ್ನಿಂಡು ನಾನು ಈ ಮೂಲಕ ನಿಮ್ಗೆ ಎಲ್ಲರಿಗೂ ವಿನಂತಿ ಮಾಡುವಿ. ಸೊ ಬಲ್ಯ ಮಟ್ಟದ ಈ ಒಂದು ಗೇಮಲ್ಲಿ ಎಲ್ಲ ಕೊಡವ ಜನಾಂಗತ್ರ ಎಲ್ಲ ಫ್ಯಾಮಿಲಿಕರ ಕೂಡಿ ಆಡೋಣ ನಿಂಡು ಈ ಮೂಲಕ ವಿನಂತಿ ಮಾಡಿವಿ. So wishing you all the very best to tug of war Bottolanda Cup two thousand twenty four. ನಲ್ಲದಾಡು. Thank you so much. ಇನ್ನೊರು ವಿಡಿಯೋತ್ತು ಇನ್ನೊಮ್ಮೆ ನಾನು ನಿನ್ನೊಳ ಪ್ರತಿಯೊಬ್ಬನು ಇದತ್ತು ಕೂಡಿ ಆಡೋಣ, ಬೊಟ್ಟೋಳಂಡ ಒಕ್ಕತ್ರ ಜೊತೆ ಕೈ ಜೋಡಿಸಿಡೋಣ. ನಿಂಗಡ ಎಂಟ್ರಿ ಫೀಸಿಗೆ ಸಂಬಂಧಪಟ್ಟನಿಗೆ ಎಂಟ್ರಿಗೆ ಸಂಬಂಧಪಟ್ಟನಿಗೆ ಹೊರಚಕ್ಕೆ ಫೋನ್ ನಂಬರ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಇಡುವಿ, ಪ್ಲಸ್ ಈ ವಿಡಿಯೋತ್ತಲೇ ಅದನ್ನು ಆ್ಯಡ್ ಮಾಡುವಿ. ಅಂಡ್ ಜೊತೆಗೆ ஒரு ಚಾಯ್ ಉಳ್ಳಂಥ ஒரு ಪಾಟ್ Bottolanda Cup two thousand twenty four tug of war ஒரு ಎಂತಣ್ಣು ஒரு ಥೀಮ್ ಸಾಂಗ್ ನನಗೆ ஒரு ಸಾಂಗ್ ಕೂಡ ಬೊಟ್ಟೋಳಂಡ ಒಕ್ಕಕರ ಮಾಡಿತ್ತು, ಅದನ್ನು ಕೂಡ ನಾನು ಈ ವಿಡಿಯೋ ತುಡುವಿ. ಸೊ ನೋಟದ ಖುಷಿ ಪಡಿ. ಆಚಂಗಿ ಎಂಟ್ರಿ ಆಪನ ಮಾತ್ರ ಮರ್ಕತಿ. ಆಮಕ್ಕಡ ಪೊಮ್ಮಕ್ಕಡ ಬೊರೆ ಬೊರೆ ಟೀಮ್ ಉಂಡು. ಬೊರಿ ದಂಡು ಟೀಮಕ್ಕೆ ಆಯ್ತು ಬರೀ ಆಯಿರತ್ತು ಅഞ്ഞೂರು ರೂಪಾಯಿ, ಜಾಸ್ತಿ ಇಲ್ಲ, ಜಾಸ್ತಿ ಅಮೌಂಟ್ ಇಲ್ಲ. ಆಚಂಗಿ ಎಂಟ್ರಿ ಆಪನ ಮರ್ಕತಿ, ಇದು ನಾಡ ಮನವಿ. Thank you so much. ಇಕ್ಕ ಥೀಮ್ ಸಾಂಗ್ನ ಕೇಳ್ಕನ ಬರಿ. Once again wishing you all the very best Bottolanda Cup tug of war.
ಎಸ್ಪೆಕ್ಟ್ ಕಾಂಬುಲೆ.